ತಮ್ಮೇನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕಣಕುಪ್ಪೆ ಗ್ರಾಮಕ್ಕೆ ಭೇಟಿ ನೀಡಿ ಫಲಾನುಭವಿಗಳ ಸಮಸ್ಯೆ ಆಲಿಸಿದ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ NYPಚೇತನ್ ಅವರು ಕರ್ನಾಟಕದಲ್ಲೇ ಮೊಟ್ಟ ಮೊದಲನೇ ಬಾರಿಗೆ 224 ವಿಧಾನಸಭಾ ಕ್ಷೇತ್ರಗಳ ಪೈಕಿ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಕಣಕುಪ್ಪೆ ಗ್ರಾಮಕ್ಕೆ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ NYPಚೇತನ್ ರವರು ಭೇಟಿ ನೀಡಿ ರಾಜ್ಯ ಸರ್ಕಾರ ನೀಡಿರುವ ಪಂಚ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಮನೆ ಮನೆಗಳಿಗೆ ಭೇಟಿ ನೀಡಿ ಕುಂದುಕೊರತೆಗಳನ್ನು ಆಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಫಲಾನುಭವಿಗಳು ಯಾವುದೇ ರೀತಿಯ ಆತಂಕಕ್ಕೆ ಒಳಗಾಗಬಾರದು. ಯಾಕಂದ್ರೆ ಎಲ್ಲವೂ ಫಲಾನುಭವಿಗಳ ಸ್ಥಳೀಯ ಪಂಚಾಯತಿ ಸದಸ್ಯರುಗಳಾಗಲಿ, ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಸದಸ್ಯರುಗಳಾಗಲಿ ಮಾಹಿತಿಯನ್ನು ನೀಡಬೇಕು. ಅಧಿಕಾರಿಗಳ ಜೊತೆ ಮಾತನಾಡಿ ಫಲಾನುಭವಿಗಳಿಗೆ ಆ ಯೋಜನೆ ಸೌಲಭ್ಯ ಸಿಗುವಂತೆ ಮಾಡಬೇಕು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮಕ್ಕೆ ಆಗಮಿಸಿದ NYPಚೇತನ್ ಅವರನ್ನ ಸ್ಥಳೀಯರು ಹಲವಾರು ಸಮಸ್ಯೆಗಳನ್ನು ತಿಳಿಸಿದರು. ಅದರಲ್ಲಿ ಹೆದ್ದಾರಿ ಆದಾಗಿನಿಂದ ಗ್ರಾಮಕ್ಕೆ ಆಗಮಿಸ್ತಾ ಇದ್ದ ಬಸ್ ವ್ಯವಸ್ಥೆಯನ್ನು ನಿಲ್ಲಿಸಿರುವುದರಿಂದ ಇಲ್ಲಿನ ಶಾಲಾ ಮಕ್ಕಳಿಗೆ ತುಂಬಾ ತೊಂದರೆ ಆಗಿದೆ ಅಂತ ಹೇಳಿದ್ರು. ಇನ್ನು ಕ್ಷೇತ್ರದ ಶಾಸಕ NY Gopalakrishna ಅವರು ಸದಾ ಅಭಿವೃದ್ಧಿಯನ್ನ ಬಯಸುವಂತಹ ಹಸನ್ಮುಖ್ಯ ಹೃದಯವಂತರು. ಅವರಿಗೆ ಆರೋಗ್ಯದಲ್ಲಿ ಏರುಪೇರು ಕಂಡರೂ ಸಹ ಕ್ಷೇತ್ರದ ಅಭಿವೃದ್ಧಿಯ ಪಥವನ್ನು ಇಟ್ಕೊಂಡು ಚುರುಕಾಗಿ ಹೊರಡ್ತಾ ಇರುವುದರಿಂದ ಹಲವಾರು ಕಾಮಗಾರಿಗಳಿಗೆ ಭೂಮಿ ಪೂಜೆಗಳನ್ನು ನೆರವೇರಿಸಿ ಕಾಮಗಾರಿಗಳನ್ನು ಪೂರ್ತಿಗೊಳಿಸ್ತಿದ್ದಾರೆ ಅಂತ ಹೇಳಿದ್ರು. ಇನ್ನು NYPಚೇತನ್ ಅವರನ್ನ ಕಂಡು ಸ್ಥಳೀಯರು ಕ್ಷೇತ್ರದಲ್ಲಿ ಯಾವುದೇ ಗ್ರಾಮದಲ್ಲಿ ತೊಂದರೆ ಆಗದ ರೀತಿಯಲ್ಲಿ ಗ್ರಾಮಗಳನ್ನು ಅಭಿವೃದ್ಧಿ ಕಡೆ ಕೊಂಡೊಯ್ಯುವ ನಾಯಕ ಬಂದಿದ್ದಾನೆ ಅಂತ ಸಂತಸವನ್ನು ಕೂಡ ವ್ಯಕ್ತಪಡಿಸಿದರು. ಈ ಒಂದು ಸಂದರ್ಭದಲ್ಲಿ ತಮ್ಮೇನಹಳ್ಳಿ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಗುರುಲಿಂಗಪ್ಪ ಬೊಮ್ಮದೇವರಹಳ್ಳಿ, ಗೋವಿಂದಪ್ಪ ತಿಪ್ಪೇಸ್ವಾಮಿ, ಬೊಮ್ಮಲಿಂಗಪ್ಪ, ನರಸಿಂಹಪ್ಪ ಹಾಗೂ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಸದಸ್ಯರಾದ ನರಸಿಂಹರೆಡ್ಡಿ, ಬಾಂಡ್ರವಿ, ಇಸ್ಮಾಯಿಲ್, ಹೊನ್ನೂರಪ್ಪ ಹಾಗೂ ಮೇಲಿನ ಕಣಿವೆ ತಿಪ್ಪೇಸ್ವಾಮಿ, ಲೋಹಿತ್ ಭಂಡಾರಿ, ಮಧು ರೆಡ್ಡಿ, ಕಿರಣ್ ಕುಮಾರ್ ಹಾಗೂ ಊರಿನ ಮುಖಂಡರು, ಮಹಿಳೆಯರು, NYPಚೇತನ್ ಅಭಿಮಾನಿಗಳು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಹುಲಿಯಮ್ಮ ಕಟ್ತಗೊಂಡು ಫೋನಮ್ಮ.
ಗ್ಯಾರಂಟಿ ಅನುಷ್ಠಾನ ಸಮಿತಿ ಹಾಗೂ ಮೇಲ್ವಿಚಾರಣಾ ಸಮಿತಿಯ ಅಧ್ಯಕ್ಷರಾದಂಥ NY Chetan ಅವರು ನಮ್ಮ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಗ್ರಾಮದ ಪರವಾಗಿ ಹೃತ್ಪೂರ್ವಕವಾಗಿ ಪುಷ್ಪಮಾಲೆ ಹಾಕುವ ಮುಖಾಂತರ
ಹಾಕೇಶ್ವರ
ಅವರು ಕೂಡ ಕಾರ್ಯಕ್ರಮಕ್ಕೆ ಭಾಗಿದ್ದಾರೆ. ಅವರಿಗೂ ಕೂಡ ಗ್ರಾಮದ ಪರವಾಗಿ ಸ್ವಾಗತವನ್ನು ಕೋರುತ್ತೇವೆ.
ಮ್ಯಾಲೆ ಅಣ್ಣ, ಅಣ್ಣ ಮ್ಯಾಲೆ ಅಣ್ಣ. ಏ ಉಳ್ದದೆ.
ನಿನ್ಗೆ ಏನ್ ಮಾಡ್ತಿ ಮನಾರ ಕರ್ಕೊಂಡ್ ಸುಮ್ಕಿರ್ಬಾರ್ದೆ.
100% ಕೆಲಸ ಆಗುತ್ತೆ.
ನಾವು ಕರ್ಕೊಂಡು ಹೋಗ್ತೀವಿ ಬರ್ರಿ ಅಂತ ಕರ್ದಿವಿ.
ಹೋಗ್ಬೇಕಜ್ಜಿ.
ನಾವು ಲಿಂಕ್ ಮಾಡಿಸ್ತೀವಿ ಅಂತಾನು ಹೇಳಿ.
ತಗ ಮೊಬೈಲ್ ಲಿಂಕ್ ಆದ್ರೆ ಮಾತ್ರ ಇದಕ್ಕೆ
ಹೇಳಿ.
ತಗ ಜಾಣೆ.
ಮೊಬೈಲ್ ಐತೆ ಮೇಡಮ್, ಮೊಬೈಲ್ ಐತೆ.
ಅಲ್ಲ,
ಹಾ, ಕರ್ಕೊಂಡು ಹೋಮ.
ಈಗ ಸರ್ ಆದಷ್ಟು ಬೇಗ ಚೇರಿ ಸರ್.
ಗಜೇಂದ್ರ, ಈಗ
ನಿಮ್ಮಲ್ಲಿ ಯಾರ್ದೇ ಒಂದು ನಂಬರ್ ಕೊಟ್ಟಾಗ ನಿಮ್ಮ ಮೊಬೈಲ್ ಲಿಂಕ್ ಮಾಡಿದ್ರೇನೆ ಆಗೋದಿಲ್ಲ ಅಂದ್ರೆ ಆಗಲ್ಲ.
ಇಲ್ಲ, ಐತಲ್ಲ ಮೊಬೈಲ್ ಐತಂತ ಆಲ್ರೆಡಿ ಮೊಬೈಲ್ ಐತಂತ.
ಮೊಬೈಲ್ ಐತಕ್ಕ.
ಮಗಂದು ಕೊಟ್ಟಿವಿ, ಅವಾಗ ಇದ್ದಿಲ್ಲ.
ಹಿಡ್ಕೊಂಬ ಸಿಸ್ಟರ್.
ಕರ್ನಾಟಕ.
ಹುಡುಗಿಯರ್ನ.
ಅದೇ ಹಿಂಗ್ ಬಾ, ಹಿಂಗ್ ಬಾ, ಕರ್ಕೊಂಬ.
ಎಷ್ಟು ಜನ ಈಗ ಹೆಣ್ಮಕ್ಳು ಇರ್ಬೋದು, ಹಿರಿಯ ನಾಗರಿಕರೇ ಇರಲಿ ಹಾಗೂ ಅಂಗವಿಕಲರೇ ಇರಲಿ, ಪಾಪ ಅವರು ಮನೆ ಬಿಟ್ಟು ಒಂದು ಹೊರಗಡೆ ಬಂದು ಅವರ ಒಂದು ಸಮಸ್ಯೆಗಳು ಇರಲಿ, ಮತ್ತೆ ಗ್ರಾಮದ ಒಂದು ಮೂಲಭೂತ ಸಮಸ್ಯೆ ಏನೇ ಇದ್ರೂ ಕೂಡ ಅವ್ರ ಪಾಪ ಅವರು ನೇರವಾಗಿ ಯಾರ ಹತ್ರ ಹೇಳ್ಕೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ಇಂಥ ಒಂದು ಸಂದರ್ಭದಲ್ಲಿ ನಾವೇ ಖುದ್ದಾಗಿ ಒಂದು ಗ್ರಾಮಕ್ಕೆ ಬಂದ್ಬಿಟ್ಟು ಅಂಥವರನ್ನು ಭೇಟಿಯಾಗಿ ಸಾಧ್ಯವಾದಷ್ಟು ಅವರು ಯಾವುದೇ ರೀತಿಯ ಒಂದು ವೈಯಕ್ತಿಕ ಸಮಸ್ಯೆ ಇರಲಿ, ಗ್ರಾಮದ ಮತ್ತು ಅವರ ಒಂದು ಒಂದು ಪಂಚಾಯತ್ನಿಂದ ಬರುವಂಥ ಸೌಲಭ್ಯ ಇರಲಿ, ಸರ್ಕಾರದಿಂದ ಸಿಗುವಂಥ ಸೌಲಭ್ಯ ಇರಲಿ, ಇನ್ನಿತರ ಏನಾದರೂ ಒಂದು ಸಣ್ಣ ಪುಟ್ಟ ಕೆಲಸ ಇದ್ರೆ ಅಂಥವ್ರನ್ನ ಗುರುತಿಸಿ ನಾವು ಕೂಡ ಒಂದು ಪಟ್ಟಿ ಮಾಡ್ಕೊಂಡ್ಬಿಟ್ಟು ಈಗ ಏನು ನಮ್ಮ ತಾಲೂಕು ಗ್ಯಾರಂಟಿ ಯೋಜನೆ ಇದರಿಂದ ನಮ್ಮ ತಮ್ಮೇನಹಳ್ಳಿ ಪಂಚಾಯತ್ ವ್ಯಾಪ್ತಿಯಿಂದ ನಮ್ಗೆ ನರಸಿಂಹಣ್ಣವರು ಇಲ್ಲಿ ಜೊತೆಗೆ ಇರ್ತಾರೆ, ನಾವು ಕೂಡ ಇರ್ತೀವಿ. ಹಾಗೂ ಅದಲ್ಲದೆ ನಮ್ಮ ಗ್ರಾಮದ ಹಿರಿಯರು ಇರ್ತಾರೆ, ಹಾಗೂ ಸದಸ್ಯರು ಇರ್ತಾರೆ, ಆಶಾ ಅಂಗನವಾಡಿ ವರ್ಕರ್ ಅಕ್ಕಂದಿರು ಕೂಡ ಇರ್ತಾರೆ. ಅವ್ರ ಮುಖಾಂತರ ತಮ್ಮದು ಏನೇ ಒಂದು ಇದಿದ್ರು ಕೂಡ ನಮಗೆ ತಿಳಿಸಿ ಅವರೆಲ್ಲರೂ ಕೂಡ ನಮಗೆ ಕೋಆರ್ಡಿನೇಟ್ ಅನ್ನು ಮಾಡ್ತಾ ಇರ್ತಾರೆ. ಮುಂದೆ ನಾವೇನು ಸುಮ್ಮನೆ ಇವತ್ತು ಬಂದಿದ್ದೀವಿ ಹೋಗಿವಿ ಅಂತಲ್ಲ, ಪ್ರತಿನಿತ್ಯ ಹೀಗೆ ನಾವು ಎಲ್ಲ ಅದು ಯಾವುದೇ ರೀತಿಯ ನಮಗೆ ಒಂದು ಗೊತ್ತಿದ್ರು ಕೂಡ ನಿಮಗೆ ಒಂದು ಸಹಕಾರ ಮಾಡ್ಕೊಂತ ಹೋಗ್ತೀವಿ ಅಂದು ಹೇಳ್ತಾ, ಈಗೇನು ಈಗ 2000 ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ 2000 ಒಂದು ಬರಬೇಕಾಗಿತ್ತು. ಈಗ ಕೆಲವೊಂದು ತಿಂಗಳು 2 ತಿಂಗಳಿಂದ ಕಾರಣಾಂತರಗಳಿಂದ ಸ್ವಲ್ಪ ವಿಳಂಬ ಆಗಿದೆ. ಈಗ ಸಂಬಂಧಪಟ್ಟಂತ ಅಧಿಕಾರಿಗಳು, ಸಚಿವರು ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಮುಂದಿನ ತಿಂಗಳು ಮೊದಲನೇ ವಾರದಂದು ಎಲ್ಲ ಕರ್ನಾಟಕದಲ್ಲಿ ಇರುವಂತ ಪ್ರತಿಯೊಬ್ಬರಿಗೂ ಕೂಡ ಅವ್ರ ಅಕೌಂಟ್ಗೆ ಜಮಾ ಆಗುವಂತಹ ಒಂದು ಈಗ ಏನು ಈಗ ಡೈರೆಕ್ಟ್ ಬೆನಿಫಿಷರಿ ಟ್ರಾನ್ಸ್ಫರ್ ಅಂತ ಏನು ಹೇಳ್ತಾರೆ, ಅಲ್ಲಿ ನೇರವಾಗಿ ಬೆಂಗಳೂರಲ್ಲಿ ಒಂದು ಸರ್ಕಾರದ ಅವರ ಒಂದು ಅನುಮೋದನೆ ಮೇರೆಗೆ ಅವರೇನು ಅಲ್ಲಿ ಇದು ಘೋಷಣೆ ಮಾಡಿ ಬಿಡುಗಡೆ ಮಾಡ್ತಾರೆ. ಪ್ರತಿಯೊಬ್ಬ ರಾಜ್ಯದಲ್ಲಿ ಇರುವಂತ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ, ಪ್ರತಿಯೊಬ್ಬರಿಗೂ ಈ ಒಂದು ಫಲಾನುಭವಿ ಹೊಂದಿರುವಂತ ಪ್ರತಿಯೊಬ್ಬರಿಗೂ ಕೂಡ ನೇರವಾಗಿ ಹಣ ಬೀಳುವಂತ ಸಾಧ್ಯತೆ ಇದೆ. ಹಾಗಾಗಿ ಸ್ವಲ್ಪ ನಾವೆಲ್ಲರೂ ರಸ್ತೆ ತಾಳ್ಮೆಯಿಂದ ಇರೋಣ. ಇನ್ನೇನು ಈಗ ಎಷ್ಟು ವರ್ಷ ಇಷ್ಟು ದಿನ ಸಕ್ರಿಯವಾಗಿ ಮಾಡ್ಕೊಂತ ಬಂದಿದೆ ನಮ್ಮ ರಾಜ್ಯ ಸರ್ಕಾರ ಇರಲಿ, ಪ್ರತಿಯೊಬ್ಬರು ಈ ಒಂದು ಕಾರ್ಯಕ್ರಮ. ನಾವು ಕೂಡ ಇದೇ ರೀತಿ ಮುಂದೆ ಒಂದು ಸಾಗ್ಕೊಂತ ಹೋಗ್ಕೊಂತ ತಮ್ಗೆ ಯಾವ.